ಲಾ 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 ಲಾ. ಲಾ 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 ಲಾ. ಹೆಂಗೋ ನಮ್ಮ ಪೂಜಾಕ ಒಳ್ಳೆ ಟಿವಿನೇ ಕೊಡ್ಸಾವಳೆ. ನಮಗೂ ಇಂಥ ಟಿವಿ ತಗೊಳಕಾಯ್ತಿತ್ತೋ ಇಲ್ವೋ. ಗೃಹ ಪ್ರವೇಶಕ್ಕೆ ಅಂತ ಬೆಸ್ಟ್ ಗಿಫ್ಟ್ ಇದು. ಫೋನೇ ಮಾಡಿಲ್ಲ, ಪೂಜಕ್ಕಂಗೂ ಮಾಡಿಲ್ಲ, ರೋಜಕ್ಕಂಗೂ ಮಾಡಿಲ್ಲ. ರೋಜಕ್ಕನ್ ಪಾಪನ್ ನೋಡಕ್ ಹೋಗ್ಬೇಕು. ಅವತ್ತೊಂದು ದಿನ ಹಿಂಗೆ ಹೋಗಿ ಹಿಂಗೆ ಬಂದ್ಬಿಟ್ಟೆ. ಒಂದೆರಡು ದಿನ ಇರಂಗೆ ಹೋಗ್ಬೇಕು. ಹ್ಞೂ ಕೆಲಸ ಎಲ್ಲ ಮುಗೀತು. ಈಗೇನು ಮಾಡೋದು? ನನ್ನ ಯೂಟ್ಯೂಬ್ ಚಾನಲ್ಗೊಂದು ವೀಡಿಯೋ ಮಾಡಾಕ್ಬೇಕು. ಆಲೆ ಒಂದು ವಾರನೇ ಆಯಿತು ವೀಡಿಯೋ ಹಾಕಿ. ಆಮೇಲೆ ಏನಾದರೂ ಮಾಡಬೇಕು. ರಾಜ್ ಇಷ್ಟು ಬೇಗ ಬಂದೆ?
ಹ್ಞೂ, ಚಿಕನ್ ತಂದಿಟ್ಟಿದ್ದೀನಿ, ಸಾಂಬಾರು ಮಾಡು.
ಚಿಕನ್ ಯಾವಾಗ ತಂದೆ?
ಈಗ ತಂದಲ್ಲಿ ಇಟ್ಟಿವ್ನಿ.
ಏ ಈಗ ಯಾಕೋ ತರಕೋದೆ? ಇವತ್ತೇನು ಸ್ಪೆಷಲು? ನಾಳೆ ಭಾನುವಾರ ಅಲ್ವಾ, ನಾಳೆಗೆ ತಗೋಬೋದಿತ್ತಲ್ಲ.
ಏ ತಿನ್ಬೇಕು ಅನ್ಸ್ತು ತಂದೆ. ಆ ದುಡ್ಡ ಐದು ಸಾವಿರ ಅದೇ. ನಾಳೆಗೆ ಚೀಟಿ ಕಟ್ಬೇಕಲ್ಲ, ವಾ ಕಟ್ಬಿಡು. ನಿನ್ನೆ ವ್ಯಾಪಾರ ಆಗಿತ್ತಲ್ಲ, ರಾತ್ರಿನ ಕೊಡೋದ ಅನ್ಕಂಡೆ, ಅಂಗಡಿಲೇ ಇತ್ತು ದುಡ್ಡು. ಈಗ ಕೊಟ್ಬಿಟ್ಟು ಹೋಗೋದ ಅಂತ ಬಂದೆ.
ಓ ನಾಳೆಗೆ ಚೀಟಿ ಅಲ್ವಾ, ಮರ್ತೇ ಬಿಟ್ಟಿವ್ನಿ. ಕ್ಯಾಶ್ ಕೊಡ್ತಿದ್ಯಲ್ಲೋ, ಫೋನ್ ಪೇ ಮಾಡು.
ಏ ಫೋನ್ಪೇ ಇಲ್ಲ ಕಣ್ರಾಣಿ.
ಏ ಕ್ಯಾಶ್ ಕೊಟ್ರೆ ಅಲ್ಲಿ ಅಕ್ಕರ ಮನೆ ತಕೋ ಕಟ್ಬೇಕು ಕಣೋ. ಅಯ್ಯೋ ಅಲ್ಲಿಗೆ ಯಾರು ಹೋಗಿ ಕಟ್ಟರು. ಫೋನ್ಗೆ ಹಾಕ್ಸ್ಬಿಟ್ರೆ ಇಲ್ಲೇ ಡೈರೆಕ್ಟಾಗಿ ಆಫೀಸ್ಗೆ ದುಡ್ಡು ಹಾಕ್ಬಿಡ್ತೀನಪ್ಪ. ಅವ್ರ ಮನೆ ತಕ ಯಾರು ಹೋದಾರು ಕಟ್ಟಕ್ಕೆ. ನಾಳಿಕಲ್ವಾ ಚೀಟಿ, ಅಷ್ಟೆಲ್ಲ ಹಾಕ್ಸಿ ನೋಡೋದ ಫೋನ್ಗೆ? ಫೋನ್ ಪೇಲಿ ಇಲ್ವಾ ಕಾಸು?
ಇಲ್ಲ, ಫೋನ್ಪೇಲಿ ಒಂದು ಸಾವಿರ ಇರಬೇಕೇನೋ. ಹ್ಞೂ ಸರಿ ಬಿಡಂಗಾರೆ, ಇದನ್ನೇ ಫೋನ್ಪೇಗೆ ಹಾಕ್ಸ್ತೀನಿ.
ಹ್ಞೂ ಹಾಕ್ಸ್ಬಿಡು, ಯಾರ್ಯಾರ ಮನೆ ತಕ ಹೋಗಿ ಕಟ್ಟರು, ಫೋನಲ್ಲೇ ಹಾಕ್ಬಿಡ್ತೀನಿ.
ಸರಿ ಆಯಿತು ಬಿಡು.
ಆಮೇಲೆ ಮಂಗಳವಾರ ಚೀಟಿ ಅದೆಲ್ಲ ಅದಕ್ಕೆ ಅತ್ತೆ ಕೈಲಿ ಕೊಟ್ಬಿಡು. ಪಾಪ ಅತ್ತೆ ಎತ್ ಕೊಟ್ಟಿರೋದು ಕಟ್ಲಿ.
ಹ್ಞೂ ಕೊಡ್ತೀನಿ, ನಂಗೆ ಗೊತ್ತಿಲ್ವಾ? ಇನ್ನು ಮೂರು ದಿನ ಟೈಮ್ ಅದೆಲ್ಲ.
ಹ್ಞೂ ಅದಕ್ಕೆ ಕೊಟ್ಬಿಡು ಆಮೇಲೆ.
ಆಮೇಲೆ ಚಿಕನ್ ಸಾರು ಮಾಡ್ಬಿಟ್ಟು ಅವನು ಕರಿ, ಅವನು ಅಕ್ಕನುವೆ.
ಆಯ್ತಾಯ್ತು ಕರಿತೀನಿ ಬಿಡು, ನಂಗೆ ಗೊತ್ತಿವಾ. ನಿಮ್ಮ ಅವ್ವ ಇಲ್ಲಿಗೆ ಬಂದಿದ್ರೆ ಆಯ್ತದೆ, ಬರಕೇವಲ್ಲ.
ಅಯ್ಯೋ ಹೇಳಿ ಹೇಳಿ ಸಾಕಾಯ್ತು ನಂಗುವೆ.
ಅಲ್ಲಿರೋ ಬದಲು ಇಲ್ಲೇ ಇದ್ರೆ ಆಯ್ತದಿಲ್ವಾ? ನಿಮ್ಮ ಅವ್ವ ಅಕ್ಕ ನಮ್ಮ ಮಗ ಮೂರು ಜನ ಇಲ್ಲಿಗೆ ಬಂದ್ರೆ ಆಯ್ತದೆ. ಅಲ್ಲಿ ಯಾಕಿದ್ದರು ಅಯ್ಯೋ.
ಒಂದು ಕೆಲಸ ಮಾಡದ.
ಏನು?
ನೀನು ನಾನು ಇಬ್ಬರು ಹೋಗ್ಬಿಟ್ಟು ಅವ್ವ ಅಕ್ಕ ಮಗ ಮೂರು ಜನ ಇಲ್ಲಿಗೆ ಕರ್ಕೊ ಬರದ.
ಹ್ಞೂ ಕರೆದ್ರೆ ಬಂದ್ಬಿಟ್ಟಾರ?
ಬರಕಿಲ್ಲ, ಅವ್ರು ಬರಕಂಟನೂ ಬಿಡ್ಬಾರ್ದು. ನಾವು ಅಲ್ಲೇ ಇರೋದು, ನೀವು ಬರಗಂಟ ಬರಕಿಲ್ಲ ಅನ್ನೋದ. ಬರ್ನಿಲ್ಲ ಅಂದ್ರೆ ಇಲ್ಲೇ ಇರ್ತೀವಿ ಅನ್ನೋದ. ಆಗ ಬರ್ತಾರೆ.
ಹಂಗೆ ಮಾಡದಾ?
ಹ್ಞೂ ಮತ್ತೆ.
ಸರಿ ಬಿಡು ಆಯ್ತು. ಮತ್ತೆ ನಾಳೆ ಕರ್ಕೊ ಬಂದ್ಮೇಲೆ ಚಿಕನ್ ತರ್ಬೋದಿತ್ತು. ಈಗಲೇ ಹೋಗನ್ ನಡಿಯೋ, ಕರ್ಕೊ ಬರದ?
ಏ, ಈಗ ಬರಕಾಯ್ಕ್ಲ, ನಾಳೆಗೆ ಹೋಗದ. ಚಿಕನ್ ಸಾರು ಮಾಡ್ಬಿಟ್ಟು ಕರಿ, ಊಟ ಮಾಡ್ಕೊಂಡು ಹೋಗ್ಲಂತೆ. ನಾಳೆಗೆ ಇಬ್ರು ಹೋಗಿ ಕರ್ಕೊ ಬಂದ್ಬಿಡದ. ಅಂಗಡಿ ಬಾಕ್ಲಾಕಿಲ್ಲ, ನಾನು ಹೋಯ್ತೀನಿ.
ಹಾಂ ಸರಿ, ಊಟ ಅಲ್ಲಿಗೆ ತಂದು ಕೊಡೋಣ ಅಡುಗೆ ಮಾಡ್ಬಿಟ್ಟು.
ಬೇಡ ಬೇಡ, ಆದ್ಮೇಲೆ ಫೋನ್ ಮಾಡು, ಇಲ್ಲಿಗೆ ಬಂದು ಉಣ್ಕೊಯ್ತೀನಿ.
ಸರಿ ಆಯಿತು.
ಹಾಂ.
ದುಡ್ಡು ಫೋನ್ ಪೇ ಮಾಡಿಸ್ಬಿಡು.
ಹ್ಞೂ ಹಾಂ ಮಾಡಿಸ್ತೀನಿ.
ಚಿಕನ್ ಸಾರು ಮಾಡ್ಬಿಟ್ಟು ನಮ್ಮ ಅತ್ತೆ ಕರಿಬೇಕು ಫಸ್ಟು. ಅವತ್ತೇನು ಹೊಸ ಸುದ್ದಿನ ಬೆಳಿಗ್ಗೆ ಕೊಡಕ್ಕೆ ಹೋಗಿದ್ಕೆ ಮಿಕ್ಕಿರೋದೆಲ್ಲ ತಂದಿದ್ದೀ ಅಂತಿತ್ತು. ಇವತ್ತು ಅಡುಗೆ ಆದ ತಕ್ಷಣ ಹೋಗಿ ಕರ್ಕೊಬರೋದ. ಬಂದ್ರತೆ ಇಲ್ಲಿಗೆ ಅಂದ್ರೆ ಬರೋಕಿಲ್ಲ. ಅಲ್ಗೂ ಇಲ್ಗೂ ಓಡಾಡೋದೇ ತಪ್ತದೆ. ಇವನು ಹೇಳಕ್ಕಿಲ್ಲ ಕೇಳಕ್ಕಿಲ್ಲ, ಚಿಕನ್ ತತ್ತಾನೆ ಒಂದೇ ಸಮ ಮಾಡು ಮಾಡು ಅಂತ. ನನಗೂ ಬಾಯಿ ಕೆಟ್ಟಾಗ್ಬಿಟ್ಟಿದ್ದು ಕಂದ್ಬಿಡು. ತಂದಿದ್ದು ಒಳ್ಳೇದೇ ಆಯ್ತು.
ರಾತ್ರಿ ಎಲ್ಲ ನಿದ್ದೆನೇ ಇಲ್ಲ ಕಣವು. ಅದಕ್ಕೆ ಯಾಕೆ ನಿದ್ದೆ ಬಂದಿಲ್ಲ ಗೊತ್ತಿಲ್ಲ, ಏನೇನೋ ಕೆಟ್ಟ ಕನ್ಸು. ಕೆಟ್ಟ ಕನ್ಸು ಉಂಕನವ. ನನ್ನ ಕನ್ಸಲ್ಲಿ ಅಪ್ಪ ಸತ್ತೋಗ್ಬಿಟ್ಟಿತ್ತು. ಅಯ್ಯೋ ಅವ್ನು ಸತ್ತಿದ್ದಾನೋ ಬದುಕಿದ್ದಾನೋ ಯಾರಿಗ್ ಗೊತ್ತು. ಹೋಗಿ ಒಂದು ವರ್ಷ ಆಯ್ತು, ಮನೆ ಕಡೆ ತಿರುಗೇ ನೋಡಿಲ್ಲ. ಬದುಕಿದಾನೋ ಸತ್ತಿದ್ದಾನೋ ಒಂದೂ ಗೊತ್ತಿಲ್ಲ. ಮುಚ್ಕೊಂಡು ಮನೇಲಿ ಇರ್ತಾನೆ ಬಿಟ್ಬಿಟ್ಟು ಕುಡ್ಕೊಂಡು ಕುಡ್ಕೊಂಡು ಇವನು ಊರು ಸುತ್ಕ ಇದ್ದ.
ಅದೆಲ್ಲಿ ಕಾಡಣ ಆಗಿದಾನೋ ಗೊತ್ತಿಲ್ಲ. ಅಚ್ಚುಕಟ್ಟಾಗಿ ಎಂಟಿ ಮಕ್ಳು ಅನ್ಕ ನೋಡ್ಕೊ ಇರ್ದಾನೆಯ. ದೇಶಾಂತರ ಹೋಗವನೆ, ಸತ್ತಿದಾನೋ ಬದುಕಿದಾನೋ. ಏ ಅದಕ್ಕೆ ಹಂಗಂದಿ ಪಾಪ.
ಏನು ಪಾಪ?
ನೋಡು ಬಂದಿದ್ದಾನ, ನಾ ಹುಡುಕೋಗ್ಬೇಕು ಅವನ್ನ. ಎಲ್ಲಾರು ಇರ್ಲಿ ಇರ್ಲಾಕು ಚೆನ್ನಾಗಿ ಇರ್ಲಿ ಬಿಡವ. ಮೊಗೆಲ್ಲ ಇಸ್ಕೂಲ್ಗೆ ಹೋಯ್ತಾ? ಹ್ಞೂ ಓದ್ಲಲ್ಲ, ಯಾಕೋ ಬೇದಿ ಹೆಂಗಾಗ್ಬಿಟ್ಟಿತ್ತು ನಿನ್ನೆ. ವಾ, ಬೇದಿ ಯಾಕಾಯ್ತು ಮಗಿಗೆ? ಗೊತ್ತಿಲ್ಲಪ್ಪ. ಮಂತ್ ಸ್ಕೂಲ್ಗೆ ಯಾಕನೆ ಕಳಿಸ್ತೆ? ಬೇದಿ ಆಗಿರೋ ಮಗ ಸ್ಕೂಲ್ಗೆ ಕಳ್ಸಾರ ನೀನು? ಈಗ ಕಡಿಮೆ ಆಗದೆ ಬೇಡ ತಿನ್ನಿಸ್ತೆ ಒಂದೆಡ ನಿಂತೋಗದೆ ಒಟ್ನಲ್ಲಿ. ಇಟ್ಸ್ಕಳ್ವೆ ಇವತ್ತೊಂದಿನ ನಾಳೆ ಕಳಿಸ್ಬೋದಿತ್ತಪ್ಪ. ಹೋಗ್ಲಿ ಬಿಡು, ಅವಳೆ ಹೋಯ್ತೀನಂತ ಹೋದ್ಲು. ಹ್ಞೂ ಸರಿ ಬಿಡು. ಅಲ್ಲ ಕಣವ, ನನ್ನ ಗಂಡ ಬರ್ನಿಲ್ವಲ್ಲವ ಕರಿಯಕ್ಕೆ?
ಅಯ್ಯೋಣೆ ಸುಮ್ಮನಿರು, ಅವನು ಬೇರೆ ಗಂಡ ಅನ್ನುವೆ. ಅವ್ನ ಮಕ್ಕಳ ರಕ್ತವಯ್ಯ, ಅವನ ಸೀಮೆ ಗಂಡಸ್ನೆ ಥೂ ಮುಂಡೆತವಾದು. ನನ್ನ ಗಂಡನೂ ಸರಿ ಇಲ್ಲ, ನನ್ನ ಮಗಳ ಗಂಡನೂ ಸರಿ ಇಲ್ಲ. ನಮ್ಮಿಬ್ರ ಜೀವನನೇ ಹಿಂಗೆ ಆಗೋಯ್ತಲ್ಲ.
ಹಣೆ ಬರನೇ ಸರಿ ಇಲ್ಲ ಕನ್ಬಿಡು. ಆ ಮುದೇವೇನು ಕುಡ್ಕ ಕುಡ್ಕ ಅದು ಎಲ್ಲಿ ಬಿದ್ದಿದ್ದದು. ಮಗಳು ಮಕ್ಕನಾರ ನೋಡ್ಬೇಡ್ದವ್ವ.
ಅಯ್ಯೋ ಬುಟಾಕ್ನೆ ತಾಗೆ.
ನಾನು ಏನು ತಲೆ ಕೆಡ್ಸ್ಕೊಂಡಿಲ್ಲ ಬುಡತ್ತಾಗೆ. ಅವನ ಜೊತೆ ಇದ್ದಿ ಬೈಸ್ಕೊಂಡು ಆಡ್ಸ್ಕೊಂಡು ಆಡ್ಸ್ಕೊಂಡಿರೋ ಬದಲು ಹೆಂಗೋ ಇಲ್ಲಿ ನೆಮ್ಮದಿಯಾಗಿವ್ನಿ.
ಹಂಗ ಅನ್ಕೊಂಡಿರು ಸುಮ್ಮನೆ. ಅವನು ಒಡವೆ ಬಿಡ್ಸ್ಕೊಬರೋ ಗಂಟ ಮನೆಗೆ ಬರ್ಬೇಡ ಅಂದವನೇ ಅಂತ ಮನೆಗೆ ತಿರ್ಗ ಹೋದ್ಯಾ? ಹೆಂಡ್ತಿ ಮಗಳು ಬೇಡ ಅವನಿಗೆ, ಒಡವೆನೇ ಹೆಚ್ಚಾಗೋಯ್ತು.
ಅವನ ಮಕ್ಕ ಸುಮ್ ಕೂತ್ಕೋ, ಅವನ ಬಗ್ಗೆ ಯಾಕೆ ಯೋಚನೆ ಮಾಡಿ? ಥೂ, ಅವನ ಬಗ್ಗೆ ನಾನೇ ಯೋಚನೆ ಮಾಡಾನೆ ಹೇಳಿತ್ತು. ಓ ರಾಣಿ.
ಬಾಲೆ, ಏನು ಮಾಡ್ತಿದ್ದೀರಿ?
ಏನಿಲ್ಲ, ಸುಮ್ ಕೂತಿದ್ದು. ಆಯ್ತಾ ಊಟ?
ಊಟ ಇನ್ನೂ ಆಗಿಲ್ಲ, ಬನ್ನಿ ಊಟ ಮಾಡಿ ಬನ್ನಿ.
ಯಾಕೆ, ಏನು ಮಾಡಿದಿ?
ಚಿಕನ್ ಸಾರು ಕಣತೆ.
ಚಿಕನ್ ಸಾರಾ?
ಅದಕ್ಕೆ ನಿಮ್ಮನ್ನು ಊಟ ಕರೆಯದ ಅಂತ ಬಂದೆ. ಅವತ್ತು ನೀವು ಹೋದ್ರಲ್ಲ ಹೊಸ ವರ್ಷದ ದಿನ, ಮಿಕ್ಕಿರತ್ ಪಕ್ಕಿರತ್ ತಂದವಳೆ ಅಂತ, ಅದಕ್ಕೆ ಇವತ್ತು ಕೋಳಿ ಸಾರು ಮಾಡಿಬಿಟ್ಟು ನಿಮ್ಮನ್ನು ಕರೆಯದ ಅಂತ ಬಂದೆ. ನಾನೇನು ಉಂಡಿಲ್ಲ. ಬಿಸಿ ಬಿಸಿ ಬನ್ನಿ, ಊಟ ಮಾಡಿ ಬನ್ನಿ.
ಅಯ್ಯೋ ಹೋಗ್ರಾಣಿ, ಊಟ ಮಾಡೋಗು.
ಏ ಮಾಡಗವ ಬೇಡಕಂತೆ, ಅದನ್ನೇ ಮನ್ಸಲ್ಲಿ ಇಟ್ಕೊಂಡು ಬಂದಿದ್ಯಾ? ಇಲ್ಲ ಕಣ್ ಬನ್ನಿ ಆಯ್ತು. ಮಗ ಏಳ್ನೂ ಇಲ್ಲ, ಸುಮ್ ತಂದ್ಬಿಟ್ಟು ಅಡುಗೆ ಮಾಡುವಂತು ಅದಕ್ಕೆ ಮಾಡೀನಿ. ಬಂದ್ರತೆ ಅಕ್ಕ ಬಾ. ಇಲ್ಲ ಪಿಂಕಿ ಸ್ಕೂಲ್ಗೆ ಹೋದ್ಲಾ?
ಹ್ಞೂ ಸ್ಕೂಲ್ಗೆ ಹೋಗಳೆವ.
ಸರಿ ಬನ್ನಿ ಆಯ್ತು.
ಏ ಬೇಡಕಂತ ಉಣ್ಣೋಲೆ.
ಏ ಬತ್ತೆ ಇದಕ್ಕೆ ನಡಿಯತ್ತೆ, ಬರೀಕಿಲ್ಲ ಬರೀಕಿಲ್ಲ ಅನ್ಕೊಂಡು ಏನು ಯಾವಾಗಲೂ ಇಲ್ಲೇ ಇರುವೆ. ಬಾ ಬಕ್ಕ ಇದ್ ಬಕ್ಕ, ಈಗ ಬರ್ಲಿಲ್ಲ ಅಂದ್ರೆ ಒಯ್ಕಿಲ್ಲ ನಾನು. ಬನ್ನಿ.
ಏ ಹೋಗ್ರಾಣಿ, ಬೇಡಕಂತ ಉಣ್ಣೋಗು.
ಏ ಡೈಲಿ ಕರೆಕ್ಟ್ ಬತ್ತಿದ್ನ ಬತ್ತೆ, ಅಲ್ಲಿಗೆ ಬಂದಿರಿ ಅಂದ್ರೆ ಇರಕಿಲ್ಲ ನೀವು. ಚಿಕನ್ ಮಟನ್ ಮಾಡ್ದಾಗ ಕರಿತೀನಿ ಅಷ್ಟೇ, ಅದಕ್ಕೂ ಬರೀಕಿಲ್ಲ ಬರೀಕಿಲ್ಲ ಅಂತೀರಲ್ಲ ಬನ್ನಿ. ಎದ್ ಬಂದ್ರತೆ ಅಕ್ಕ ಬಾ, ನಾನು ಇನ್ನೂ ಉಂಡಿಲ್ಲ, ಮಗನೂ ಇನ್ನೂ ಬಂದಿಲ್ಲ. ಬನ್ನಿ ಎಲ್ಲರೂ ಒಟ್ಟಿಗೆ ಊಟ ಮಾಡೋದ ಫೋನ್ ಮಾಡ್ತೀನಿ ಅವನಿಗೂ.
ನಡೆಯವತ್ತಾಗೆ, ಅಷ್ಟೊಂದು ಕರಿತಾಳೆ, ಊಟ ಮಾಡ್ಕೊ ಬರದ.
ಹ್ಞೂ ನಡಿ ಆಯಿತು. ಹ್ಞೂ ಬನ್ನಿ. ಪಿಂಕಿ ಸ್ಕೂಲಿಂದ ಬಂದ್ಮೇಲೆ ಬೇಕಾರೆ ಕರ್ಕೋಗಿ ಊಟ ಮಾಡಿಸ್ತೀನಿ, ಆಮೇಲೆ ಬಂದು ಮಾಡ್ತಾಳಂತೆ ಬನ್ನಿ. ಹೋಗವ ಅಕ್ಕ ಬವ್ವ ಅಂತ ಮುದ್ದೆ ಮಾಡಿದ್ಯಾ? ಹ್ಞೂ ಮಾಡೀನಿ. ಸರಿ ಹಂಗಾರೆ ತರೋಗು. ಊಟ ಮಾಡ್ರಿ ಅತ್ತೆ, ನಿಮಗೆ ಮುದ್ದೆ ಇಷ್ಟ ಅಂತ ಮುದ್ದೆನೇ ಮಾಡೀನಿ. ನೀನು ಮಾಡ್ರಾಣಿ? ಹ್ಞೂ ಮಾಡ್ತೀನಿ ಆಮೇಲೆ. ನಂಗೆ ಮುದ್ದೆ ಬೇಡ, ಅನ್ನ ಉಣ್ತೀನಿ. ರಾಜಂಗೂ ಫೋನ್ ಮಾಡು. ಮಾಡಿದೆ, ಬರ್ತೀನಿ ಅವ್ರಿಗೆ ಕೊಡು ಅಂತು. ಮಾಡಿ ನೋಡಿ, ಚೆನ್ನಾಗಿದೆ ಸಾರು. ಹ್ಞೂ ಚೆನ್ನಾಗಿದೆ ಸಾರು. ಅವತ್ತು ನೀವು ಹಂಗಂದ್ರಲ್ಲ ಅದಕ್ಕೆ ಅಡುಗೆ ಮಾಡಿದ ತಕ್ಷಣ ಕರೆಯಕ್ಕೆ ಬಂದೆ.
ಅಯ್ಯ ಅವತ್ತೇನೋ ಹಂಗಂದೆ ಬಿಡು. ನೀನು ಅಕ್ಕ ಊಟ ಮಾಡು.
ಮಾಡ್ತೀನಿ ಮಾಡ್ತೀನಿ, ನೀವು ಮಾಡಿ. ಯಾಕೆ ಅನ್ನ ಮಾಡಿಲ್ವಾ? ಏ ಮಾಡೀನಿ, ತಿಂಡಿ ಲೇಟಾಗಿ ಮಾಡಿದೆ ಅದಕ್ಕೆ.
ಹ್ಞೂ ಸರಿ ಸರಿ.
ಮಂಗಳವಾರ ಚೀಟಿ ಕಟ್ಬೇಕಲ್ಲತ್ತೆ, ನಾಳೆ ಕೊಡ್ತೀನಿ ಕಾಸ, ಮಡಿಕ ಕಟ್ಬಿಡಿ. ಇದ್ರೆ ಕೊಡೋವಾ, ಇಲ್ಲಾಂದ್ರೆ ನಾನು ಕಟ್ಕೊತೀನಿ. ಏನು ಮಾಡಿ ನೀವು ಪಾಪ ನಾಳೆಗೆ ಐದು ಸಾವಿರ ಕಟ್ಬೇಕೇನೋ ಅಲ್ವಾ? ಹ್ಞೂ ಕಟ್ಬೇಕು ಐದು ಸಾವಿರವ. ಆದರೆ ಕೊಡು, ಇಲ್ಲಾಂದ್ರೆ ನಾನು ಕಟ್ಕೊತೀನಿ, ನಿಧಾನ ಕೊಡುವೆ. ಇಲ್ಲ ಅದೇ ಅಂಗಡಿಲಿ ಚೆನ್ನಾಗಿ ವ್ಯಾಪಾರ ಆಯ್ತದಲ್ಲ, ಎಲ್ಲ ಚೀಟಿನೂ ಕಟ್ಕೊ ಹೋಯ್ತದೆ ಕಣ್ಬಿಡಿ. ನೀವು ಎತ್ಕೊಟ್ಟಿರೋದು ಎರಡು ಸಾವಿರ, ನನ್ನ ಹೆಸರು ನಾಳೆಗೆ ಐದು ಸಾವಿರ, ಒಟ್ಟು ಇನ್ನು ಮೂರು ದಿನಕ್ಕೆ ಏಳು ಸಾವಿರ ಕಟ್ಟಬೇಕು. ಹಂಗ ವ್ಯಾಪಾರ ಚೆನ್ನಾಗಿ ಆಯ್ತದೆ ಕಣ್ಬಿಡಿ. ಇನ್ನು ಸಿ ಪೀಸ್ ಹಾಕನತೆ?
ಬೇಡ ಬೇಡ, ಇವತ್ತು ಜಾಸ್ತಿ ಅದು. ಎತ್ಕೋಸಿಯಾ ನಿನಗೆ ರಾಜಂಗೆ ಎಲ್ಲ ಬೇಡವಾ? ಎತ್ಕೊಂಡು ನಾಲ್ಕು ಪೀಸ, ನಂಗೆ ಜಾಸ್ತಿ ಬೇಡ. ರಸದಲ್ಲಿ ಮುದ್ದೆ ಉಣ್ಕತೀನಿ ಸಾಕು.
ಯಾ ಬೇಕಂತ ತಿನ್ನಿ, ಒಂದು ಕೆ ಜಿ ತಂದಿತ್ತು ಕಂತೆ, ಒಂದು ಕೆ ಜಿಲಿ ಅಪಾಟಿ ಬಂದವು, ಎತ್ಕೊಂಡೆ ಎಡ. ಬೇಡ ಬೇಡಕಂತೀನಿ. ಅಯ್ಯೋ ನಾನು ಕೆಲ್ಸಕ್ಕೆ ಹೋಗ್ಬೇಕು ರಾಣಿ, ಹಳ್ಳಿ ಊರಿಗೆ ಎಲ್ಲ ಕೆಲ್ಸಕ್ಕೆ ಹೋಯ್ತವ್ರೆ, ನಾನು ಹೋಗ್ಬೇಕು. ಹುಷಾರೈತಿಲ್ವಲ್ಲ, ಏನು ಮಾಡಕ್ ಹೋದಿರಿ, ಸುಮ್ಮನೆ ರೀ, ಬೇಡ. ಚೀಟಿ ನಾವು ಕಟ್ಕೋತೀವಿ, ಇನ್ನೇ ನಿಮ್ಗೆ ತೊಂದರೆ. ಅಂಗಡಿಲಿ ಚೆನ್ನಾಗಿ ವ್ಯಾಪಾರ ಆಯ್ತದೆ ಕಂತೆ. ಇಲ್ಲೇ ಆರಾಮಾಗಿ ಬಂದಿರಿ ಅಂದ್ರೆ ಇರಕ್ಕಿಲ್ಲ, ಹಳೆ ಮನೆ ಹಳೆ ಮನೆ ಅಂತೀರಿ.
ಎಲ್ಲಿದ್ರೆ ನಾಕವ, ನೀವಿಬ್ರಿರಿ ಗಂಡ ಹೆಂಡ್ತೀರ ಆರಾಮಾಗಿ.
ಅಯ್ಯ ನೀವಿದ್ರೇನು ತೊಂದ್ರೆಯಾ, ಸುಮ್ಮನಿರಿ ನೀವು ಆಡೋರಿ.
ಒಂಚೂರು ಉಪ್ಪಿನ ಪುಡಿ ಕೊಡವ.
ಓ ಸಪ್ಪೆಯಾ, ತಂದೆ ತಡೀರಿ. ಅಂತ ಅಷ್ಟೊತ್ತಿಂದ ಹಂಗೆ ಉಂಟಿದ್ದೀರಿ, ಕೇಳ್ದನೆಯ ತತ್ತೀನಿ ತಡೀರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.